ಮೈಸೂರಿನ ಜಯಚಾಮರಾಜೇಂದ್ರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಯುವ ಸಮುದಾಯಕ್ಕೆ ಮತದಾನದ ಕುರಿತು ಜಾಗೃತಿ ಆಂದೋಲನ ಆಯೋಜಿಸಲಾಗಿತ್ತು. ಪ್ರಾಂಶುಪಾಲ ಡಾ ನಟರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಜೆ ಎಸ್ ಎಸ್ ವಿಜ್ಞಾನ ಮತ್ತು ತಂತ್ರಜ್ಞಾನ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಕೀರ್ತನ, ಪ್ರತಿಯೊಬ್ಬರೂ ಅಮೂಲ್ಯ ಮತವನ್ನು ವ್ಯರ್ಥ ಮಾಡಬಾರದು, ಅರ್ಹ ಅಭ್ಯರ್ಥಿಗಳನ್ನು ಚುನಾಯಿಸುವುದರಿಂದ ದೇಶದ ಅಭಿವೃದ್ಧಿ ಸಾಧ್ಯವಾಗಲಿದೆ ಎಂದರು.
ಚಿತ್ರಕಲಾ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಯಿತು. ನಾನು ನನ್ನ ಮತದಾನದ ಪ್ರತಿಜ್ಞೆಯನ್ನು ತೆಗೆದುಕೊಂಡಿದ್ದೇನೆ. ನಾನು ನನ್ನ ಮತವನ್ನು ಈ ದೇಶದ ಉದ್ಧಾರಕ್ಕಾಗಿ ಸಲ್ಲಿಸುತ್ತಿದ್ದೇನೆ. ನೀವೆಲ್ಲರೂ ಕೂಡ ಮತದಾನ ಮಾಡಿ.
ಮತ್ತು ಕೆಲವರು ಮೈಂಡ್ಸೆಟ್ ಏನಿರುತ್ತೆ ಅಂದರೆ,
ವಿದ್ಯಾರ್ಥಿ ಗಣೇಶ್, ಸಮರ್ಥ ನಾಯಕರನ್ನು ಆಯ್ಕೆ ಮಾಡಲು ಚುನಾವಣೆ ಮಹತ್ವದ ಅವಕಾಶವಾಗಿದೆ ಎಂದರು.
ಏನಾಗ್ತದೆ, ಇಡೀ ದೇಶದಲ್ಲಿ ಯಾವತ್ತೂ ಇದುವರೆಗೂ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ನಡೆದಿಲ್ಲ, ತುಂಬ ಕಡಿಮೆ ನಡೀತದೆ ಎಲ್ಲ ಈ ಥರ ಮೈಂಡ್ಸೆಟ್ ಇರೋದ್ರಿಂದ. ಅದರಿಂದ ಎಲ್ಲರೂ ಬಂದು ಏನೇ ಕೆಲಸ ಇದ್ದರೂ, ಅವರ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನೇ ಇದ್ದರೂ, ಏನೇ ಕೆಲಸ ಅವರು ಏನೇ ಇದ್ರೂ ಕೂಡ ಬಂದ್ಬಿಟ್ಟು ವೋಟ್ ಹಾಕಿ ನಮ್ಮ ದೇಶನ ಅಭಿವೃದ್ಧಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳ್.
ಚಂದುಶ್ರೀ, ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನ ಮಾಡುವ ಮನೋಧೋರಣೆಯನ್ನು ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು.
ತುಂಬ ಖುಷಿ ಇದೆ, ಎಕ್ಸೈಟ್ಮೆಂಟು ಇದೆ. ಎಲ್ಲರೂ ಹೇಳಿದ್ದಾರೆ ತುಂಬ ನಾವು ವೋಟ್ ಮಾಡಬೇಕು, ವೇಸ್ಟ್ ಮಾಡ್ಕೋಬಾರ್ದು ನಮ್ಮ ವೋಟ್ನ. ಸೊ ಡೆಫಿನೆಟ್ಲಿ ವೋಟ್ ಮಾಡ್ತೀವಿ. ಅಂದರೆ ಎಲ್ಲ ಕೇಳ್ಕೊಂಡಿದ್ದೀವಿ ಫ್ಯಾಮಿಲಿ ಮೆಂಬರ್ಸಿಂದ. ಅಂದರೆ ಪಾರ್ಟಿ ನೋಡು ವೋಟ್ ಮಾಡಬಾರ್ದು, ಪರ್ಸನ್ ನೋಡಿ ವೋಟ್ ಮಾಡಬೇಕು.
ಮೂರನೇ ದಿನದಲ್ಲಿ ನಾವು ಒಂದು ಪೊಯಿಟ್ರಿ ಕಾಂಪಿಟೇಷನ್ ಮಾಡ್ತಿದ್ದೀವಿ.
ಪ್ರಾಂಶುಪಾಲ ಡಾ ನಟರಾಜು ಸಿ, ವಿದ್ಯಾರ್ಥಿಗಳಲ್ಲಿ ಮತದಾನದ ಜಾಗೃತಿ ಮೂಡಿಸಲು ಹಲವಾರು ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದ್ದು, ಇಂತಹ ಕಾರ್ಯಕ್ರಮಗಳು ಯುವ ಸಮುದಾಯಗಳಲ್ಲಿ ಪ್ರಜಾಪ್ರಭುತ್ವದ ಅರಿವನ್ನು ಹೆಚ್ಚಿಸಲಿವೆ ಎಂದು ಹೇಳಿದರು.
ಮತ್ತು ನಾಲ್ಕನೇ ದಿನಗಳಲ್ಲಿ essay writing competitions, digital content competition, drawing, painting ಮತ್ತು ಇವತ್ತು ಕೂಡ ವಾಕಥಾನ್ ಮತ್ತು ಬ್ಯಾಟಲ್ ಆಫ್ ಬ್ಯಾಂಡ್ಸ್ ಅಂತ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಈಗಾಗಲೇ ಇಲ್ಲಿ ಸೆಲ್ಫಿ ಸೆಲ್ಫಿ ಪಾಯಿಂಟನ್ನು ನಾವು ಕ್ರಿಯೇಟ್ ಮಾಡಿದ್ವಿ. ಇದೇನೆಂದರೆ ಯುವ ಮತದಾರರು ನಮ್ಮ ಕಾಲೇಜಿನಲ್ಲಿರೋ ಎಲ್ಲ ವಿದ್ಯಾರ್ಥಿಗಳಿಗೆ. ಯುವ.